ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ ಮತ್ತು ಭಾರತಿ ಎಜುಕೇಷನ್ ಟ್ರಸ್ಟ್ ಸಹಯೋಗದಲ್ಲಿ ಆಯೋಜಿಸಿದ್ದ ಇಪ್ಪತ್ನಾಲ್ಕನೇ ವರ್ಷದ ರಾಜ್ಯ ಮಟ್ಟದ ಡಾಕ್ಟರ್ ಜಿ ಮಾದೇಗೌಡ ಸಮಾಜ ಸೇವಾ ಮತ್ತು ಸಾವಯವ ಕೃಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯ ನಗರದ ರೈತ ಸಭಾಂಗಣದಲ್ಲಿ ನಡೆಯಿತು. ಸಮಾರಂಭದಲ್ಲಿ ಗದಗ ಕೆಎಚ್ ಪಾಟೀಲ್ ಪ್ರತಿಷ್ಠಾನದ ಅಧ್ಯಕ್ಷ ಮಾಜಿ ಶಾಸಕ ಡಿಆರ್ ಪಾಟೀಲ್ ಅವರಿಗೆ ಡಾಕ್ಟರ್ ಜಿ ಮಾದೇಗೌಡ ಸಮಾಜ ಸೇವಾ ಪ್ರಶಸ್ತಿ ಹಾಗೂ ಮಳವಳ್ಳಿ ತಾಲೂಕು ಮಲ್ಲಿಗಹಳ್ಳಿ ಗ್ರಾಮದ ಸಾವಯವ ಕೃಷಿಕ ಶ್ರೀಪಾದ ಪಿ ಆಚಾರ್ಯ ಅವರಿಗೆ ಸಾವಯವ ಕೃಷಿಕ ಪ್ರಶಸ್ತಿ ಜೊತೆ ಇಪ್ಪತ್ತೈದು ಸಾವಿರ ಮತ್ತು ಫಲಕ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು.
ಸಂದರ್ಭದಲ್ಲಿ ಹಿರಿಯರು, ಹೋರಾಟಗಾರರು ಒಬ್ಬೊಬ್ಬರೇ ಕಡಿಮೆ ಆಗ್ತಾ ಇರೋದು ಮಂಡ್ಯದ ದುರದೃಷ್ಟ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವ್ರ ಹೆಸರಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದೀರಾ, ಅದಕ್ಕೊಂದು ತೂಕ ಇದೆ. ಇಡೀ ರಾಜ್ಯದಲ್ಲೇ ಮಾದೇಗೌಡರ ಪ್ರಶಸ್ತಿ ಅಂದ್ರೆ ಅದಕ್ಕೊಂದು ತೂಕ, ವ್ಯಕ್ತಿತ್ವ, ಗೌರವ ಇದೆ. ಅದರ ಅನುಗುಣವಾಗಿ ಇವತ್ತು ಇಬ್ರು ಮಹನೀಯರಿಗೆ ಕೊಟ್ಟಿರೋದು ಇನ್ನಷ್ಟು ತೂಕವನ್ನ ಆ ಪ್ರಶಸ್ತಿ ಹೆಚ್ಚಿದೆ. ಅವರಿಬ್ರು ಕೂಡ ಅವ್ರದೇ ಆದ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರು, ಭ್ರಷ್ಟಾಚಾರ ರಹಿತ ರಾಜಕಾರಣ ಮಾಡಿದಂಥವ್ರು. ಅವ್ರು ಹೇಳಿದ್ರು, ನಾವೆಲ್ಲ ದುಡ್ಡಿಲ್ಲದೆ ಗೆದ್ದು ಬಂದ್ವಿ ಅಂತ. ದುಡ್ಡಿಲ್ಲ ಗೆದ್ ದುಡ್ಡಿಲ್ಲದೆ ಗೆದ್ದು ಬಂದೆ ನಾನು ಅಂದ್ರೆ ಜನ ನಗ್ತಾರೆ. ಅದರಿಂದ ನಾನು ಆ ಸಾಲಿನಲ್ಲಿ ಇಲ್ಲ ಅಂತ ಹೇಳಿ ಇರೋ ಸತ್ಯನ ಮಾತಾಡ್ಬೇಕಾಗ್ತದೆ ಕೆಲವೊಮ್ಮೆ ಆ ಸಾಲಿನಲ್ಲಿ. ಯಾಕಂದ್ರೆ ನಾನು ಬಿ ವಿ ವೈಕುಂಠರಾಜು ಅವರ ಗರಡಿಲಿ ಬರೆದಿದೆ. ನನಗೀಗ ನಲವತ್ತು ವರ್ಷ, ಇಪ್ಪತ್ತಾರು ವರ್ಷ ಪತ್ರಿಕೋದ್ಯಮದಲ್ಲಿ. ಮೊನ್ನೆ ಪತ್ರಿ ಇದು ಪ್ರೆಸ್ ಕ್ಲಬ್ಗೆ ಓಟ್ ಹಾಕಕ್ ಹೋಗಿದ್ದೆ. ನನ್ನ ಎಲ್ಲ ಸ್ನೇಹಿತರು ಸಿಕ್ಕಿದ್ರು. ನಾನು ಟಿವಿ ಚಾನಲ್ ಓನರು ಇರೋದು, ಪ್ಲಸ್ ಒಬ್ಬ ಪತ್ರಕರ್ತನಾಗಿ ಈ ಫೀಲ್ಡಲ್ಲಿ ಬಂದಿರೋದ್ರಿಂದ ಎಲ್ಲ ವಿಚಾರಗಳ ಅನುಭವ, ಕರ್ನಾಟಕದ ಮೂಲೆ ಮೂಲೆಗೂ ವಿಚಾರ ಗೊತ್ತಿರೋದ್ರಿಂದ ಡಿ ಆರ್ ಪಾಟೀಲ್ ಅವರವರ ವ್ಯಕ್ತಿತ್ವ, ಅವರ ಹೋರಾಟ, ಅವರ ಸಾಧನೆ ಏನು ಅನ್ನೋದು, ಅವರ ನನ್ನ ಬಾಂಧವ್ಯ ಇಲ್ಲ ಅಂದ್ರೂ ಟಿವಿ ಚಾನಲ್ ಮಾಲೀಕನಾಗಿ ಎಂ ಡಿ ಸ್ಥಾನದಲ್ಲಿ ಕೂತಾಗ ಇಡೀ ಕರ್ನಾಟಕದ್ದು ಮೊಬೈಲ್ಗೆ ಬರುತ್ತೆ. ಆದ್ರಿಂದ ಎಲ್ಲಾರ ವಿಚಾರಗಳು ನಮ್ಗೆ ಗೊತ್ತಿರುತ್ತೆ.
ಕಾರ್ಯಕ್ರಮದಲ್ಲಿ ಶಾಸಕ ಪಿ ರವಿಕುಮಾರ್, ಬಿಇಟಿ ಅಧ್ಯಕ್ಷ ಮಧು ಜಿ ಮಾದೇಗೌಡ, ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ ಮತ್ತು ಭಾರತಿ ಎಜುಕೇಷನ್ ಟ್ರಸ್ಟ್ನ ಪದಾಧಿಕಾರಿಗಳು, ಜಿ ಮಾದೇಗೌಡ ಅಭಿಮಾನಿ ಬಳಗದವರು ಹಾಗೂ ಶಿಕ್ಷಕರು, ಸಾಹಿತಿಗಳು ಸೇರಿದಂತೆ ಅವರ ಶಿಷ್ಯ ವೃಂದವು ಭಾಗವಹಿಸಿದರು.